ಇವ್ರಿಗೆ ತಲೆನೋವು ಬಂದ್ರೆ ಏನ್ ಮಾಡ್ತಾರ? ಎಲ್ಲಿ ಹೋಗ್ತಾರೆ ಇವ್ರು? ಆ ಔಷಧ ಅಂಗಡಿಗೆ ಹೋಗ್ತಾರಲ್ಲ, ಒಂದು ಗುಳಿಗೆ ತೊಗೊಂಬರ್ನ ಅಂತೇಳಿ. ಇವರು ಆ ಔಷಧ ಅಂಗಡಿಗೆ ಹೋಗಿ ಒಂದು ಗುಳಿಗೆ ತೊಗೊಂಬರ್ನ ಅಂತೇಳಿ ಹೋಟೆಲ್ನವರು ಗುಳಿಗೆ ತೊಗೊಂಬರಕ ಅಲ್ಲಿ ಹೋಗ್ತಾರ. ಒಂದ್ ತಲೆನೋವಿನ ಗುಳಿಗೆ ಕೊಡ್ರಿ ಅಂತಾರ. ಆ ಗುಳಿಗೆ ಅಂಗಡಿಯಾಗ ಕೆಲಸ ಮಾಡೋವನಿಗೆ ತಲೆನೋವು ಬಂದ್ರ ಒಂದ್ ಕಪ್ ಚಾನಾರ ಕುಡಿದು ಬರೋ ನಡಿಯೋ ಮರ ತಲೆನೋವು ಬಂದೈತೆ ಅಂತ ಅವ ಈ ಕಡೆ ಬರ್ತಾನ. ಇದು ಸುಳ್ಳ ಕರೆವ ಅಂತ? ಇದು ಕರೆ ಹೌದಲ್ಲ? ಆಶ್ಚರ್ಯ ಅಂತಂದ್ರ ಇವನು ತಲೆನೋವು ಅಲ್ಲಿ ಹೋಕೈತಿ, ಅವನು ತಲೆನೋವು ಇಲ್ಲಿ ಹೋಕೈತಿ, ಒಬ್ರಿಗೆ ಗೊತ್ತಿಲ್ಲ ನನ್ನ ತಲೆನೋವು ನನ್ನ ಹತ್ರ ಹೋಕೈತಿ ಅಂತೇಳಿ. ನನ್ನ ತಲೆನೋವು ನನ್ನ ಹತ್ರ ಹೋಗುತ್ತಂತ ಒಬ್ಬನಿಗೆ ಗೊತ್ತಿಲ್ಲ. ಅಂದ್ರೆ ನಾವೆಲ್ಲ ಏನ್ ತಿಳ್ಕೊಂಡಿವಪ್ಪ ಅಂತಂದ್ರ ಅಲ್ಲಿ ಹೋದ್ರೆ ಕೆಲಸ ಆಕೈತಿ, ಇಲ್ಲಿ ಹೋದ್ರೆ ಕೆಲಸ ಆಕೈತಿ ಅನ್ನುವಂಥ ಹುಚ್ಚು ಗುಂಗಿನಲ್ಲಿ ನಾವದೀವಿ. ಅದಕ್ಕೆ ಪ್ರಭುದೇವ್ರು ಏನಂತಾನ ಅಂತಂದ್ರ, ಎಲ್ಲಿ ಹೋಗ್ಬೇಡ್ರಿ, ನೀವು ಎಲ್ಲಿ ಅದಿರಿ ಅಲ್ಲೇ ಎಲ್ಲಾ ಸಿಗ್ತೈತಿ, ನಿಮ್ಮೊಳಗೆ ನಂಬಿಕೆ ಗಟ್ಟಿಯಾಗಿರ್ಲಿ ಅನ್ನುವಂಥ ಮಾತನ್ನ ಅಲ್ಲಮಾ ಪ್ರಭುದೇವರು ಹೇಳ್ತಾ ಇದ್ದಾನೆ. ಅಂತಹ ಅಲ್ಲಮಾ ಪ್ರಭುವಿನ ಜಾಗದೊಳಗ ನೀವೆಲ್ಲ ಅದಿರಿ ನೋಡ್ರಿ, ಎಷ್ಟು ಪುಣ್ಯ ಮಾಡಿರ್ಬೇಕು. ಅಂತಹ ಅಲ್ಲಮಾ ಪ್ರಭುವಿನ ಜಾಗದೊಳಗ ನೀವೆಲ್ಲ ಅದಿರಿ. ಬಹಳ ದೊಡ್ಡ ಆತ ಪ್ರಭುದೇವರು. ಬೇಡಿದವರಿಗೆ ಬೇಡಿದ್ದನ್ನ ಕೊಡೋದು ಬಿಡ್ರಿ ನೀವು. ಎಂತಹ ಪ್ರಭುದೇವರಾತ. ಬಸವಣ್ಣನ ಅಹಂಕಾರವನ್ನ ಕಡಿಮೆ ಮಾಡಿದಾತ ಪ್ರಭುದೇವರು. ಬಸವಣ್ಣನ ಅಹಂಕಾರವನ್ನ ಕಡಿಮೆ ಮಾಡಿದಾತ ಪ್ರಭುದೇವರು. ಸೊಲ್ಲಾಪುರ ಸಿದ್ದರಾಮನ ಅಹಂಕಾರವನ್ನ ಕಡಿಮೆ ಮಾಡಿದಾತ ಪ್ರಭುದೇವರು. ಬಸವಣ್ಣನವರಿಗೆ ಅಹಂಕಾರ ಬಂದಿತ್ತಂತೆ. ಬಸವಣ್ಣನವರಿಗೆ ಅಹಂಕಾರ ಬಂದಿತ್ತು. ಒಂದು ಲಕ್ಷ ತೊಂಬತ್ತಾರು ಸಾವಿರ ಗಣಗಳಿಗೆ ನಾವು ಊಟ ಹಾಕ್ತೀನಿ, ಒಬ್ಬನ ದಿನಕ್ಕೆ ಮೂರು ಹೊತ್ತು ಹಾಕ್ತೀನಿ. ಎಷ್ಟೇ ಮಜಾ ಹೆಂಗೈತಿ ನೋಡ್ರಿ. ಘೋಷಣೆ ಮಾಡ್ತಾನೆ ಬಸವಣ್ಣ, ಬೇಡುವವರಿಲ್ಲದೆ ಬಡವನಾದೆ, ಎಂತಹ ಘೋಷಣೆ ಅದು! ಕೇಳೋರೇ ಇಲ್ಲ, ಕೇಳೋರಿಲ್ಲದಕ್ಕೆ ಬಡವಾಗಿ ನಾನು ಅಂತ. ಅಂದ್ರೆ ಕಲ್ಯಾಣದೊಳಗೆ ಒಬ್ರು ಕೂಡ ಕೇಳೋರಿದ್ದಿಲ್ಲ. ಸಾಕು ನಮ್ಮ ಪಾಡಿಗೆ ನಾವು ಆರಾಮದೀವಿ ಅನ್ನೋರೇ ಎಲ್ಲರೂ ಇದ್ರು. ಈಗ ಏನಕ್ಕೇನಾರ ಸಿದ್ದರಾಮಯ್ಯ ನಿಮ್ಮ ಊರಿಗೆ ಬಂದು ಏನು ಬೇಕು ಅಂತ ಕೇಳಿದ್ರಂದ್ರೆ ಅವನ್ನ ಹರ್ಕೊಂಡು ತಿನ್ನುವಂಗಿರ್ತೀರಿ ನೀವು, ಆತನ ಹರ್ಕೊಂಡು ತಿಂತೀರಿ. ಎಷ್ಟು ಕೇಳ್ತಿರೋ ಏನು ದೇವರೇ ಬಲ್ಲ. ಪ್ಲಾನ್ ಮಾಡ್ತಾರೆ ಎಷ್ಟೋ ಮಂದಿ, ದೌಡ ಹಿಂಗೆ ಕೇಳಿದ್ರೆ ಎಲ್ಲನೂ ಆಗಿರ್ಬೇಕು, ಅದನ್ನ ಏನ್ ಕೇಳಬೇಕು ಅಂತೇಳಿ. ಆದ್ರೆ ಬಸವಣ್ಣ ಮುಖ್ಯಮಂತ್ರಿ ಇದ್ದಾಗ ಏನ್ ಹೇಳ್ತಾನಂದ್ರೆ, ಬೇಡುವವರಿಲ್ಲದೆ ಬಡವನಾದ, ಬೇಡವರೇ ಇಲ್ದಂಗ ಆತಲ್ಲಪ್ಪ ಕಲ್ಯಾಣದೊಳಗ ಅಂತ ಘೋಷಣೆ ಮಾಡ್ಬೇಕಾದ್ರ ಹೆಂಗಿರ್ಬೇಕು. ಹಂಗಾಗಿ ಬಹಳ ಜನ ಸರ್ಕಾರ ರಚನೆ ಆದ ಕೂಡ್ಲೇನೆ ನಾವು ಕಲ್ಯಾಣ ರಾಜ್ಯವನ್ನು ನಿರ್ಮಾಣ ಮಾಡುತ್ತೇವೆ ಅಂತಾರ. ಮತ್ತು ನಮ್ಮ ಊರಾಗಿನ ಗಟಾರ್ ಹಂಗ ಇರ್ತಾವು, ನಮ್ಮ ಊರಾಗಿನ ರೋಡ್ ಹಂಗ ಇರ್ತಾವು. ಅವ್ರು ಏನ್ ಹೇಳ್ತಾರಲ್ಲ ಅದೆಲ್ಲ ಬೋಗಸ ಇರ್ತೈತಿ. ಅವ್ರು ಏನ್ ಹೇಳ್ತಾರ ಅದೆಲ್ಲ ಬೋಗಸ ಇರ್ತೈತಿ. ಯಾವ ಸರ್ಕಾರ ಬರ್ಲಿ, ಯಾವ ಪಕ್ಷದ್ರ ಬರ್ಲಿ, ಒಂದು ಪಕ್ಷ ಒಂದಲ್ಲ ನಾ ಹೇಳೋದು, ಯಾರ ಕೆಲಸಗಳಾಗ್ತಾವ ಆಗುದಿಲ್ಲ. ಆದ್ರೆ ಕಲ್ಯಾಣ ರಾಜ್ಯ ಎಷ್ಟು ಸುಖಿ ರಾಜ್ಯ ಆಗಿತ್ತು ಅಂದ್ರೆ ಬೇಡವರೇ ಇಲ್ಲ. ಒಂದು ಲಕ್ಷ ತೊಂಬತ್ತಾರು ಸಾವಿರ ಮಂದಿಗೆ ದಿನಾ ದಿನಾ ದಾಸೋಹ. ಬಸವಣ್ಣನಿಗೆ ಇಂಥದ್ದೊಂದು ಅಹಂಕಾರ ಬಂದಂಗೆ ಕಾಣ್ತೈತಿ, ಇದನ್ನು ಸರಿಪಡಿಸ್ಬೇಕು ಅಂತೇಳಿ ಅಲ್ಲಮ ಪ್ರಭುದೇವರು ನನ್ನ ಒಬ್ಬವನ್ನು ತೃಪ್ತಿ ಪಡಿಸ್ತೇನಪ್ಪ ಅಂದ. ನನ್ನ ಒಬ್ಬಾತನ ತೃಪ್ತಿ ಪಡಿಸ್ತೇನೆ ಅಂದ. ಹಾ ಪಡಿಸ್ತೇನೆ ಪ್ರಭು, ಬರ್ಬೇಕು ಮನೆಗೆ ಅಂತೇಳಿ ಕರ್ಕೊಂಡು ಹೋಗಿ ದಾಸೋಹ ಚಲುವಾಯ್ತು, ಗಣಾರಾಧನೆ ಪ್ರಸಾದ ವಿತರಣೆ ಚಲುವಾಯ್ತು. ಬಸವಣ್ಣಂದ ಅಡಿಗೆ ಮನೆಯಾಗ ಏಟಿತ್ತು ಓಟು ಖಾಲಿ ಆತು. ಒಂದು ನೂರು ಮಂದಿಗೆ ಮಾಡಿಸಿದ್ದ ಬಸವಣ್ಣ, ಇರ್ಲಿ ಬಿಡು ಇರಂಗಿರ್ಲಿ ಅಂತೇಳಿ ನೂರು ಮಂದಿದು ಪ್ರಭು ಒಬ್ಬನ ಖಾಲಿ ಮಾಡಿದ. ಪ್ರಭುದೇವರು ಒಬ್ಬನ ಖಾಲಿ ಮಾಡಿದ. ಅಲ್ಲಿ ಏನು ಒಂದು ಲಕ್ಷ ತೊಂಬತ್ತಾರು ಸಾವಿರ ಮಂದಿಗೆ ಮಾಡಿದ್ದಿತ್ತಲ್ಲ, ಅದರಾಗಿನ ಸ್ವಲ್ಪ ಸ್ವಲ್ಪ ತರಿಸಿದ, ಓಟು ಖಾಲಿ, ತಂದಷ್ಟೆಲ್ಲ ಖಾಲಿ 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 ಖಾಲಿ. ಒಂದು ಲಕ್ಷ ತೊಂಬತ್ತಾರು ಸಾವಿರ ಮಂದಿಗೆ ಮಾಡಿದ ಪ್ರಸಾದ ಒಬ್ಬನೇ ಖಾಲಿ ಮಾಡಿಬಿಟ್ಟ. ಅದಾರಂದ್ರೆ ಯಾರ ಹಿಂಗ? ಈಗಿನೂಕಂತೂ ಉಣ್ಣದ ಗೊತ್ತಿಲ್ಲ, ಈಗಿನೂಕಂತೂ ಉಣ್ಣದ ಗೊತ್ತಿಲ್ಲ. ಇಪ್ಪತ್ತೈದು ವರ್ಷದಿಂದ ಉಣ್ಣು ಜನ ಈಗಿಲ್ಲ. ಇಪ್ಪತ್ತೈದು ವರ್ಷದಿಂದ ಏಟು ಊಟ ಮಾಡ್ತಿದ್ರಲ್ಲ ಜನ, ಅಷ್ಟಿಲ್ಲ ಈಗ. ಅವಾಗ ಒಬ್ಬೊಬ್ರು ಊಟಕ್ಕೆ ಕುಂತ್ರಪ್ಪ ಅಂತಂದ್ರ ಅಷ್ಟು ಚಂದ ಊಟ ಮಾಡ್ತಿದ್ರು. ಈಗಿನೂ ಎಲ್ಲಿ ಊಟ ಮಾಡ್ತಾವ್ರಿ? ಈಗಿನೂ ಊಟನ ಮಾಡಂಗಿಲ್ಲ. ಯಾಕೆ ಮಾಡಂಗಿಲ್ಲ? ತಿಂದಿದ್ದು ಕರಗಂಗೆ ಇಲ್ಲ ಅವಕ್ಕೆ. ಯಾಕೆ ಕರಗಂಗಿಲ್ಲ? ಕರಿಯಾಕ ಕರಗಕ್ಕೆ ದುಡಿಯಂಗೆ ಇಲ್ಲ ಅವು. ಅವು ದುಡಿದ್ರೆ ತಿನ್ಬೇಕನ್ಸುತ್ತ, ಕರಗತ್ತದು. ಯಾವ ದುಡಿಯಂಗೆ ಇಲ್ಲ, ಹೌದಲ್ಲ? ಈಗ ಏನ್ ತಿಂತಾವ ಗೊತ್ತಾ? ಗುಟ್ಕಾ ತಿಂತಾವ ನೋಡ್ರಿ ಭಾಳ ಅಂದ್ರ. ತಂಬಾಕ ತಿನ್ಕೋತ ಕುಂದಿರ್ತಾವ ಹೊರತಾಗಿ ಚಲೋದು ಏನು ತಿನ್ನವಲ್ಲ ಈಗಿನವೆಲ್ಲ. ಯಾವುದನ್ನ ತಿನ್ನಬಾರದು ಅದನ್ನ ತಿನ್ನಕತ್ತೇವೆ ಈಗಿನ ಹುಡುಗರು. ಹಂಗಾಗಿ ಯಾವುದನ್ನ ತಿನ್ಬೇಕಾಗಿತ್ತಲ್ಲ ಅದನ್ನ ತಿನ್ನಕ್ ಆಗುವಲ್ದು, ಯಾವುದನ್ನ ತಿನ್ನಬಾರ್ದಾಗಿತ್ತಲ್ಲ ಅದನ್ನ ತಿನ್ನಕ್ ಹತ್ತಿರೋದ್ರಿಂದ ಯಾವುದನ್ನ ತಿನ್ಬೇಕಾಗಿತ್ತಲ್ಲ ಅದನ್ನ ತಿನ್ನಕ್ ಆಗುವಲ್ದು.
ಎಲ್ಲ ಕೆಟ್ಟ ಹೊಂಟೈತಿ, ದೇಹ ಕೆಟ್ಟ ಹೊಂಟೈತಿ, ಮನಸ್ಸು ಕೆಟ್ಟ ಹೊಂಟೈತಿ, ವಾತಾವರಣ ಕೆಟ್ಟ ಹೊಂಟೈತಿ, ಎಲ್ಲದೂ ಕೆಟ್ಟ ಹೊಂಟೈತಿ. ಒಂದು ಲಕ್ಷ ತೊಂಬತ್ತಾರು ಸಾವಿರ ಮಂದಿಗೆ ಮಾಡಿದ ಅಡಿಗೆಯನ್ನ ಅಲ್ಲಮ ಪ್ರಭುದೇವರು ಒಬ್ಬನೇ ಊಟ ಮಾಡಿಬಿಟ್ಟ. ಒಬ್ಬರ ಗಾಬರಿ ಆಗೋದ ಬಸವಣ್ಣ, ಏನಪ್ಪ ಇದು? ಏ ಬಸವಣ್ಣ, ನನಗೆ ಹೊಟ್ಟೆ ಹಸ್ತೈತೋ, ಮತ್ತೇನ್ ತೊಗೊಂಬಾ ಅಂತ ಇನ್ನು. ಅವಾಗ ಏನ್ ಮಾಡಿದ ಅಂದ್ರೆ, ಸ್ವಲ್ಪ ಹೊತ್ತು ತಡ್ರಿ ಅಡಿಗೆ ಮಾಡಿಸ್ತೀನಿ, ಅಕ್ಕಿ ಚೀಲದವು ಅಂದ. ಇಲ್ಲ ಅಕ್ಕಿನ ತಂದು ನೀಡಂದವ. ಒಂದು ಚೀಲ ಅಕ್ಕಿ ತಂದು ಸುರುವಿದ, ಅಕ್ಕಿ ಖಾಲಿ. ಎಷ್ಟು ಆ ಗುಡಾವನೊಳಗೆ ಅಕ್ಕಿ ಚೀಲಗಳಿದ್ವಲ್ಲ, ಲಕ್ಷ ಲಕ್ಷ ಗಂಟ್ಲೆ ಚೀಲಗಳಿದ್ವಲ್ಲ, ಎಲ್ಲಾ ತಂದ, ಎಲ್ಲಾ ಖಾಲಿ. ಬೆಲ್ಲ ಖಾಲಿ, ಎಣ್ಣೆ ಖಾಲಿ, ಬ್ಯಾಳಿ ಖಾಲಿ, ಗೋಧಿ ಖಾಲಿ, ಹಿಟ್ಟು ಖಾಲಿ. ಬಸವಣ್ಣನ ಮನಿ ಹುಡುಕೇನಂತಂದ್ರೆ ಒಂದು ಜೋಳದ ಕಾಳು ಇಲ್ದಂಗಾತು, ಒಂದು ಅಕ್ಕಿ ಕಾಳು ಇರ್ಲಾರ್ದಂಗಾತು. ಒಬ್ಬನೇ ಅಷ್ಟು ಊಟ ಮಾಡಿದ. ಅಡಿಗೆ ಮಾಡಿದ್ರೆ ಲೇಟ್ ಆಗತ್ತಂತೇಳಿ ಎಲ್ಲದನ್ನು ಉಂಡು ಕುಂತ ಪ್ರಭುದೇವರು. ಬಸವಣ್ಣ ಅವಾಗ ಏನ್ ಮಾಡ್ತಾನಂದ್ರ, ಎಲ್ಲ ಗುಡಾವನು ಅಡಿಗೆ ಮನಿ ಎಲ್ಲದು ಖಾಲಿ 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 ಆದ ಕೂಡ್ಲೇನೆ ಬಸವಣ್ಣನಿಗೆ ಜ್ಞಾನೋದಯ ಆತು. ನಾನು ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ ಮಂದಿಗೆ ಉಣಿಸ್ತೀನಿ ಅನ್ನೋದು ದಿಮಾಕದ ಮಾತಿದು. ಒಬ್ಬವನಿಗೆ ಹೊಟ್ಟೆ ತುಂಬಿಸಕ್ಕಾಗುವಲ್ದಂತಂದ ಮೇಲೆ ನಂದ್ಯಾವ ದಾಸೋಹ ಅಂತೇಳಿ ಬಸವಣ್ಣ ಅವಾಗ ಏನ್ ಮಾಡಿದ ಅಂದ್ರ, ಪ್ರಭುದೇವರು ನನ್ನನ್ನ ಸ್ವೀಕಾರ ಮಾಡ್ಬೇಕಂತೇಳಿ ಉದ್ದಕ ಸಾಷ್ಟಾಂಗ ನಮಸ್ಕಾರ ಹಾಕಿದ. ಅವಾಗ ಹೊಟ್ಟೆ ತುಂಬಿ ಎದ್ದೇಳಪ್ಪ ಅಂದವ. ಅ ಬಂದ. ಎಲ್ಲಿಯವರೆಗೆ ನಿನ್ನನ್ನ ನೀನು ಸಮರ್ಪಣೆ ಮಾಡಿಕೊಳ್ಳೋದಿಲ್ಲ ಅಲ್ಲಿಯವರೆಗೆ ತೃಪ್ತಿ ಆಗೋದಿಲ್ಲ. ಎಲ್ಲಿಯವರೆಗೆ ನಿನ್ನನ್ನು ನೀ ಸಮರ್ಪಣೆ ಮಾಡಿಕೊಳ್ಳೋದಿಲ್ಲ ಅಲ್ಲಿಯವರೆಗೆ ತೃಪ್ತಿ ಆಗೋದಿಲ್ಲ. ನಿನ್ನನ್ನು ನೀನು ಸಮರ್ಪಣೆ ಮಾಡಿಕೊಂಡಾಗ ಅತೃಪ್ತಿ ಅನ್ನೋದು ಇರೋದೇ ಇಲ್ಲ. ಹಾಗಾಗಿ ನೀವು ಯಾರನ್ನಾರ ಗುರುಗಳನ್ನ ಮನೆಗೆ ಪ್ರಸಾದಕ್ಕೆ ಕರೆಸಿದ್ರಿ, ಊಟಕ್ಕೆ ಕರೆಸಿದ್ರಿ ಅಂತಂದ್ರೆ ಏನ್ ಮಾಡಿಬಿಡ್ತೀರಿ ನೀವು? ಊಟ ಚಲುವಾಗೋಕ್ಕಿಂತ ಮೊದಲ ನಮಸ್ಕಾರ ಮಾಡಿಬಿಡ್ತೀರಿ. ಸಾಷ್ಟಾಂಗ ನಮಸ್ಕಾರ ಹಾಕ್ತೀರಿ ನೋಡ್ರಿ. ನಮಸ್ಕಾರ ಹಾಕಿ ಸಾಗಲ್ರಿ ಅಪ್ಪ ಮೊದಲ ಮೊದಲ ಬೇಡ್ಕೊಂಡ್ಬಿಡ್ತೀರಿ, ಇವು ಅಷ್ಟು ನುಂಗು ಪೈಕಿ ಅದಾರ ಇವ್ರಂತೇಳಿ, ಇವ್ರಿಗೆ ಎಷ್ಟು ಹಾಕಿದ್ರು ಬಿಡುದಿಲ್ಲ ಅಂತೇಳಿ ತಿಳ್ಕೊಂಡು ಮೊದಲ ಸಾಷ್ಟಾಂಗ ಹಾಕುವಂತ ಸಂದರ್ಭ ಯಾವಾಗ ಬಂತು? ಸ್ವಾಮಿಗಳಿಗೆ ಊಟಕ್ಕೆ ಉಣಿಸೋಕ್ಕಿಂತ ಮೊದಲ ನಮಸ್ಕಾರ ಮಾಡು ಪರಂಪರೆ ಹುಟ್ಟಿದ್ದೇ ಅಲ್ಲಮ ಪ್ರಭುದೇವರ ಕಾಲಕ್ಕೆ ಅನ್ನುವಂಥದ್ದು ನಿಮಗೆ ಗೊತ್ತಿರಲಿ, ನಿಮಗೆ ಗೊತ್ತಿರಲಿ. ಅಂತಹ ಪ್ರಭುದೇವರ ಪುಣ್ಯ ಪರಿಸರದಲ್ಲಿ ನೀವೆಲ್ಲ ಇಷ್ಟು ಕಾರ್ಯಕ್ರಮ ಮಾಡೋದನ್ನು ನೋಡಿ ನಮ್ಮ ಮನಸ್ಸಿಗೆ ಬಹಳ ಆನಂದ ಆಗೈತಿ, ಬಹಳ ಖುಷಿ ಆಗೈತಿ. ಎಷ್ಟು ಒಳ್ಳೆಯ ವಿಚಾರಗಳನ್ನ ಇಟ್ಟುಕೊಂಡು ಈ ಜನ ಕುಂತಾರಲ್ಲ ಅಂತ. ಎಷ್ಟೊತ್ತಿಗೆ ಕುಂತೀರಿ ಇಲ್ಲಿ ನೀವು? ಆರಕ್ಕೆ ಕುಂತೀರಿ?
ನೋಡ್ರಿ, ಪಾಪ ಬಹಳ ಗಟ್ಟಿ ನೀವು, ಬಹಳ ಗಟ್ಟಿ. ಆದ್ರೂ ಒಂದು ಐದಾರು ಹೋದ್ವು, ಅವು ಎಲ್ಲಿ ಹೋದ್ವು ಏನು ಮತ್ತೆ ಏನ್ ಮಾಡ್ಬೇಕು ಪಾಪ. ಆರಕ್ಕೆ ಕುಂತಾರಂದ್ರೆ ಈಗ ಗೊತ್ತಾತು. ನಾನು ಆರಕ್ಕೆ ಕುಂತಿದ್ರೆ ಗೊತ್ತಾಕಿತ್ತು ನನಗೆ. ಆದ್ರೆ ನಾವು ಏಳಕ್ಕ ಬಂದೀವಿ, ಇವ್ರು ನಡೀತಿತ್ತಾಳ್ರಿ ನಡೀತಿತ್ತಾಳ್ರಿ, ನೀವು ಪ್ರಸಾದ ಗಿಸಾದ ಮಾಡ್ರಿ ಆರಾಮ್ ಮಾಡ್ರಿ ಅಂದ್ರು ನಾವು ಆರಾಮದೀವಿ. ಅಲ್ಲಿ ಇನ್ ಮೇಲೆ ಚೌ ಒಂದೊಂದು ಊರಾಗ ಹತ್ತಕ್ಕೆ ಚಲೋ ಆಕಾವ್ ಕಾರ್ಯಕ್ರಮ. ನೀವು ಆರಕ್ಕೆ ಕುಂತೀರಿ ಅಂದ್ರೆ ಖರೆ ನಾವು ಆರಕ್ಕೆ ಬಂದು ಬಿಡ್ಬೇಕಾಗಿತ್ತು. ಇಲ್ಲಿದ್ ನೀ ಹೇಳ್ಬೇಕಿಲ್ಲೋ ಮಾಂತೇಶ, ಆರಕ್ಕೆ ಹೇಳಿದ್ದೇನೆ. ಅಯ್ಯೋ ಶಿವ ಶಿವ, ತಾಳ್ಮೆ ಬಹಳ ತಾಳ್ಕೊಂಡಿರುವ ನೀವು, ಬಹಳ ತಾಳ್ಕೊಂಡ್ರಿ. ನನಗೆ ಗೊತ್ತಾಗುತ್ತೆ ನಿಮ್ಮನ್ನು ನೋಡಿದ್ರೆ ಎಷ್ಟರ ಗಟ್ಟಿರ್ಬೇಕು. ಮತ್ತು ಪ್ರಭುದೇವ್ರ ಊರವ್ರ ಅಂದ್ಮೇಲೆ ಗಟ್ಟಿರಬೇಕಲ್ಲ. ತಾಳ್ಮೆಗೆ ಒಂದು ಮಿತಿ ಇರ್ತೈತಿ, ಎಷ್ಟಂತ ತಡ್ಕೋಬೇಕ್ರಿ. ಅತ್ತಿ ಸೊಸಿ ಊಟ ಮಾಡಿ ಕುಂತಿದ್ರು ರಾತ್ರಿ. ಅತ್ತಿ ಸೊಸಿ ರಾತ್ರಿ ಊಟ ಮಾಡಿ ಕುಂತಿದ್ರ, ಈ ಊಟ ಮಾಡಿ ಕುಂತವ್ರು ಏನೇನಾರ ಮಾತಾಡುದಿಲ್ಲ, ಸುಮ್ಮನೆ ಒಟ್ಟ ಕುಂದ್ರದಿಲ್ಲ ಅವರು. ಊಟನ ಮಾಡಿರ್ತಾರ ಅಂದ್ಮೇಲೆ ಮಾತಾಡ್ಕೊಂತ ಕುಂತಿದ್ರು, ಎಲಡಿಕೆ ಹಾಕೊಳಕತ್ತಿದ್ರು. ಅತ್ತಿ ಪಲ್ಲಂಗದ ಮೇಲೆ ಕುಂತಿದ್ಲು, ಎದ್ರ ಮೇಲೆ? ಸೊಸಿ ಅಲ್ಲೇ ಒಂದು ಕುರ್ಚಿ ಹಾಕೊಂಡು ಕುಂತಿದ್ದು, ಇಬ್ರು ಎಲಡಿಕೆ ಹಾಕೊಳಕತ್ತಿದ್ರು. ಈಗೆಲ್ಲ ಅಂತ ಅತ್ತಿಗಳದಾರ ಚಂದ ಮಾತಾಡ್ಕೊಂತ ಎಲಡಿಕೆ ಹಾಕೊಳ್ಳೋರ್ನ. ಅತ್ತಿ ಒಂದು ಕಡೆಗೆ, ಸೊಸಿ ಒಂದು ಕಡೆಗೆ, ಈಗಿನ ಹಣೆ ಬಾರ ಬ್ಯಾರೆ. ಆದ್ರೂ ಇವು ಎರಡು ಬಹಳ ಚಂದ ಮಾತಾಡ್ಕೊಂತ ಎಲಡಿಕೆ ಹಾಕೋತ ಕುಂದ್ರುವಾಗ ಇದು ಅತ್ತಿ ಸುಮ್ಮ ಇರ್ಬೇಕು ಬೇಡ. ಈಗ ನಾ ಎದ್ ನಿಂತ್ರ ನೀ ಏನ್ ಮಾಡ್ತೀಯ ಅಂದ್ಲು. ಎಲ್ಲಿ ಕುಂತಾಳ ಈಕಿ? ಪಲ್ಲಂಗದ ಮೇಲೆ ಕುಂತಾಳ. ನಾ ಎದ್ ನಿಂತ್ರ ನೀ ಏನ್ ಮಾಡ್ತೀಯ ಅಂತ ಅಂದ್ಕೂಡ್ಲೆ, ದೊಡ್ಡವ್ರು ಎದ್ ನಿಂತಾಗ ನಾವ್ ಹೆಂಗ್ ಕುಂದ್ರಾಕ್ ಬರ್ತೈತ್ರಿ ಸಣ್ಣವ್ರು, ಮತ್ತೆ ನೀವ್ ಎದ್ ನಿಂತ ಕೂಡಲೇ ನಾನು ಎದ್ ನಿಂದಿರ್ತೀನಿ ಅಂತ ಸೊಸಿ ಅಂದ್ಲು. ಎಷ್ಟು ಗೌರವ ಕೊಟ್ಟಾಳ ನೋಡ್ರಿ ಯಾಕೆ, ಒಳ್ಳೆ ಕೇಕ್ ಪಾಪ. ಅವಾಗ ಸರಿ, ನಾ ಎದ್ ನಿಂತ ಕೂಡಲೇ ನೀ ಎದ್ ನಿಂದಿರ್ತೀಯಲ್ಲ, ನಾ ಹೋಗಿ ಕುರ್ಚದ ಮೇಲೆ ಕುಂತ್ರ ನೀ ಎಲ್ಲಿ ಕುಂದಿರ್ತಿ ಅಂದ್ಲು. ಅಲ್ಲೇ ಒಂದ್ ಮನಿ ಹಾಕೊಂಡು ಕುಂದಿರ್ತೀನಿ ರೀ, ಮನಿ ಹಾಕೋತೀನಿ. ಒಂದ್ ತಳಗೊಂದು ಕುಂದ್ರ ಮನಿ ಅಂತ ಇರ್ತಾವಲ್ಲ, ಎಲ್ಲರ ಮನ್ಯಾಗ ಮನಿ ಇದ್ದು, ಮನ್ಯಾಗ ಒಂದ್ ಮನಿ ಇತ್ತು ಕುಂದ್ರಾಕ, ಅದ್ರ ಮೇಲೆ ಕುಂದಿರ್ತೀನಿ. ನಾ ಎದ್ದ ಆ ಮನಿ ಮೇಲೆ ಕುಂತ್ರ ನೀ ಎಲ್ಲಿ ಕುಂದಿರ್ತಿ? ಅಲ್ಲೇ ಒಂದ್ ಚಾಪಿ ಹಾಕೊಂಡು ಕುಂದಿರ್ತೀನಿ. ಆ ಚಾಪಿ ಮೇಲೆ ಕುಂತ್ರ ನೀ ಎಲ್ಲಿ ಕುಂದಿರ್ತಿ? ನಾ ನೆಲದ ಮೇಲೆ ಕುಂದಿರ್ತೀನಿ ಅಂದ್ಲಾಕಿ. ನಾ ನೆಲದ ಮೇಲೆ ಕುಂದಿರ್ತೀನಿ. ನಾ ಎದ್ದು ನೆಲದ ಮೇಲೆ ಕುಂತ್ರ ನೀ ಎಲ್ಲಿ ಕುಂದಿರ್ತಿ? ಅದಕ್ಕಿಂತ ಮೊದಲ ತೆಗ್ದು ತೆಗೆದು ಹುಗಿದು ನಿನ್ನ ತಲೆ ಮೇಲೆ ಕುಂದಿರ್ತೀನಿ ಅಂದಂತಾಕಿ. ಏನಂತಾಳಕಿ? ಅಲ್ಲಿ ಎಷ್ಟಂತ ತಡ್ಕೋಬೇಕು. ಹಂಗ ಇದ್ರ ಹಂಗ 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 ಅನ್ಕೊಂತ ಹೋದ್ರ, ಅಲ್ರಿ ನೀವು ಆರಕ್ಕ ಬಂದಿರಿ, ಹಂಗ ಹತ್ತಾದ್ರೂ ಬಿಡಂಗಿಲ್ಲಪ್ಪ ಅಂತಂದ್ರೆ ಏನ್ ಮಾಡ್ಬೇಕು? ಅವು ಹೋದ್ವಲ್ಲ ಹಂಗ ಹೋಗ್ತಾವ ಇನ್ನೆಲ್ಲವು, ಹೌದಲ್ಲ? ಅದಕ್ಕೊಂದು ತಾ ಲಿಮಿಟ್ ಅಂತ ಇರ್ತೈತೆ, ಹೌದಲ್ಲ? ಎಲ್ಲದಕ್ಕೂ ಒಂದು ಕುರ್ಚದಿಂದ ಎದ್ದು ಏನ್ ಕುಂದಿರ್ತೀನಿ ಅಂದ್ರೆ ಹ್ಞೂ ಅಂದಿದ್ರೆ ಚಂದ ಇತ್ತು, ಅಲ್ಲೇ ಕುಂದಿರ್ತಿದ್ಲ ಆಕಿ. ಈ ತೆಗ್ಗಿನ ಕುಂದ್ರು ಕಾಲ ಬಂತು ನೋಡ್ರಿ. ಯಾವಾಗ?